ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ದ್ವಿತೀಯ ಸೋಪಾನವಾದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀ ಜಾನಕಿ ವಲ್ಲಭೋ ವಿಜಯತೆ. ಯಸ್ಯಾಂಕೆ ಚ ವಿಭಾತಿ ಭೂಧರಸುತಾ ದೇವಾಪಗಾಮಸ್ತಕೆ ಬಾಲೇ ಬಾಲವಿಧುರ್ಗಲೇ ಚ ಗರಲಂ ಯಸ್ಯೋರಸಿ ವ್ಯಾಲರಾಟ್ ಸೋಯಂ ಭೂತಿ ವಿಭೂಷಣಃ ಸುರವರಃ ಸರ್ವಾಧಿಪಃ ಸರ್ವದಾ ಶರ್ವಃ ಸರ್ವಗತಃ ಶಿವಃ ಶಶಿನಿಭ ಶ್ರೀಶಂಕರಃ ಪಾತು ಮಾಂ. ಸರ್ವೇಶ್ವರನಾದ ಶಂಕರನು ವಾಮಾಂಕದಲ್ಲಿ ಹಿಮಗಿರಿ ತನಗೆ ಪಾರ್ವತಿಯನ್ನು, ಜಟಾಜೂಟದಲ್ಲಿ ಗಂಗೆಯನ್ನು, ನೊಸಲಿನಲ್ಲಿ ಬಿದಿಗೆಯ ಚಂದ್ರಮನನ್ನು, ಕೊರಳಲ್ಲಿ ಗರಳವನ್ನು, ಉದರದ ಮೇಲೆ ನಾಗರಾಜನನ್ನು ಧರಿಸಿಕೊಂಡಿರುವನು. ಅವನು ಭಸ್ಮ ವಿಭೂಷಿತನು, ದೇವತೆಗಳಲ್ಲಿ ಶ್ರೇಷ್ಠನು, ಲಯಕರ್ತನು, ಭಕ್ತರ ಪಾಪಗಳನ್ನು ದೂರ ಮಾಡುವವನು, ಸರ್ವವ್ಯಾಪಕನು, ಕಲ್ಯಾಣಪ್ರದನು, ಚಂದ್ರನಂತೆ ಶುಭ್ರವರ್ಣನೂ ಆಗಿರುವನು. ಅಂತಹ ಪರಮೇಶ್ವರನು ಸರ್ವದಾ ನನ್ನನ್ನು ರಕ್ಷಿಸಲಿ. ಪ್ರಸನ್ನತಾಂ ಯಾನಗತಾಭಿಷೇಕತಸ್ಥತಃ ನಮಂಲೇ ವನವಾಸ ದುಃಖತಃ ಮುಖಾಂಬುಜ ಶ್ರೀ ರಘುನಂದನಸ್ಯ ಮೇ ಸದಾ ಸ್ತುತ ಮಂಜುಳ ಮಂಗಳಪ್ರದ. ರಘುಕುಲಕ್ಕೆ ಆನಂದಪ್ರದನಾದ ಶ್ರೀರಾಮಚಂದ್ರನ ಮುಖ ಕಮಲವು ರಾಜ್ಯಾಭಿಷೇಕದ ವಾರ್ತೆಯನ್ನು ಕೇಳಿದಾಗ ಹಿಗ್ಗಲಿಲ್ಲ, ವನವಾಸದ ದುಃಖದಿಂದ ಕುಗ್ಗಲಿಲ್ಲ. ಎಲ್ಲ ಕಾಲಗಳಲ್ಲಿ, ಎಲ್ಲ ಅವಸ್ಥೆಗಳಲ್ಲಿ ಒಂದೇ ರೀತಿಯಿಂದ ವಿಲಸಿತವಾದ ಅವನ ಮುಖ ಕಾಂತಿಯು ಯಾವಾಗಲೂ ನನಗೆ ಮಂಗಳಪ್ರದವಾಗಿರಲಿ. ನೀಲಾಂಬುಜ ಶ್ಯಾಮಲ ಕೋಮಲಾಂಗಂ ಸೀತಾ ಸಮಾರೋಪಿತ ವಾಮಭಾಗಂ ಪಾಣೌ ಮಹಾಸಾಯಕ ಚಾರು ಚಾಪಂ ನಮಾಮಿ ರಾಮಂ ರಘುವಂಶನಾಥಂ. ನೀಲಾಂಬುಜದಂತೆ ಶ್ಯಾಮಲನು, ಅತಿ ಕೋಮಲವೂ ಆದ ಶರೀರವುಳ್ಳವನು, ವಾಮಾಂಕದಲ್ಲಿ ಸೀತಾದೇವಿಯೊಂದಿಗೆ ಶೋಭಿಸುತ್ತಿರುವವನು, ಅಮೋಘವಾದ ಧನುರ್ಬಾಣಗಳನ್ನು ಕೈಯಲ್ಲಿ ಧರಿಸಿಕೊಂಡಿರುವವನು, ರಘುವಂಶ ಪ್ರಭುವೂ ಆದ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ಅಂತೆಯೇ ಶ್ರೀ ಗುರು ಚರಣ ಸರೋಜ ರೇಣುವಿನಿಂದ ನನ್ನ ಮನ ಮುಖುರವನ್ನು ಸ್ವಚ್ಛಗೊಳಿಸಿ ಚತುರ್ವಿಧ ಫಲ ಪುರುಷಾರ್ಥ ಸದಾಯಕನಾದಂತಹ ಶ್ರೀ ರಘುವರನ ವಿಮಲ ಯಶಸ್ಸನ್ನು ಬಣ್ಣಿಸುತ್ತೇನೆ.
ಶ್ರೀರಾಮಚಂದ್ರನು ವಿವಾಹಿತನಾಗಿ ಅಯೋಧ್ಯೆಗೆ ಬಂದಂದಿನಿಂದ ಅಲ್ಲಿ ಮಂಗಳಕರವಾದ ಆನಂದೋತ್ಸವಗಳು ನಿತ್ಯ ನೂತನವಾಗಿ ಜರುಗುತ್ತಲೇ ಇದ್ದವು. ಚತುರ್ದಶ ಭುವನಗಳೆಂಬ ಮಹತ್ ಪರ್ವತಗಳ ಮೇಲೆ ಪುಣ್ಯರೂಪಿ ಮೇಘಗಳು ಸುಖ ಸಂಪತ್ತುಗಳೆಂಬ ನೀರನ್ನು ಮಳೆಗರೆಯುತ್ತಿವೆ. ವೃದ್ಧಿ ಸಿದ್ಧಿ ಸಂಪತ್ತೆಂಬ ಚೆಲುವಾದ ನದಿಗಳು ಉಕ್ಕಿ ಹರಿದು ಅಯೋಧ್ಯೆಯೆಂಬ ಅಂಬುದಿಗೆ ಬಂದು ಸೇರಿದವು. ಕುಲೀನರಾದ ಪುರಜನರು ಪವಿತ್ರವಾದ ಅನರ್ಘ್ಯ ರತ್ನಗಳಂತೆ ಪ್ರಕಾಶಿಸುತ್ತಿರುವರು. ನಗರದ ಸಿರಿಯಂತೂ ವರ್ಣನಾತೀತ. ಬ್ರಹ್ಮದೇವರ ಸೃಷ್ಟಿ ವೈಚಿತ್ರ್ಯಕ್ಕೆ ಅದು ಪರಾಕಾಷ್ಠೆ. ಅಯೋಧ್ಯಾವಾಸಿಗಳು ಶ್ರೀರಾಮಚಂದ್ರನ ಮುಖ ಕಮಲ ಶೋಭೆಯಿಂದ ಮುಗ್ಧರಾಗಿರುವರು. ಎಲ್ಲ ತಾಯಂದಿರು ಸಖಿಯರು ತಮ್ಮ ಮನೋರಥ ರೂಪಿ ಬಳ್ಳಿಯು ಫಲಭರಿತವಾದುದನ್ನು ಕಂಡು ಹರ್ಷಿತರಾಗಿರುವರು. ರಾಮನ ರೂಪ ಗುಣ ಶೀಲ ಸ್ವಭಾವಗಳನ್ನು ನೋಡಿ ಕೇಳಿ ದಶರಥ ಮಹಾರಾಜರು ಅತ್ಯಂತ ಸಂತುಷ್ಟರಾಗಿದ್ದರು. ಮಹಾರಾಜರು ತನ್ನ ಜೀವಿತ ಕಾಲದಲ್ಲೇ ಶ್ರೀರಾಮನಿಗೆ ಯುವರಾಜ ಪಟ್ಟವನ್ನು ಕಟ್ಟಲಿ ಎಂಬ ಒಂದೇ ಅಭಿಲಾಷೆ ಎಲ್ಲರ ಹೃದಯದಲ್ಲಿತ್ತು. ತಮ್ಮ ಈ ಏಕೈಕ ಮನೋರಥವನ್ನು ಪೂರೈಸುವಂತೆ ಅವರು ಪರಶಿವನಲ್ಲಿ ಪ್ರಾರ್ಥಿಸುತ್ತಿದ್ದರು. ಹೀಗಿರಲು ಒಮ್ಮೆ ದಶರಥ ಮಹಾರಾಜರು ತನ್ನ ಸಭಾಸದರೊಂದಿಗೆ ಒಟ್ಟುಲಗದಲ್ಲಿ ವಿರಾಜಿಸುತ್ತಿದ್ದರು. ಸುಕೃತ ಸದ್ಗುಣ ರಾಶಿಯಾದ ಮಹಾರಾಜರು ಶ್ರೀರಾಮಚಂದ್ರನ ಸತ್ಕೀರ್ತಿಯನ್ನು ಕೇಳಿ ಅಮಿತ ಆನಂದಿತರಾಗುತ್ತಿದ್ದರು. ಎಲ್ಲ ರಾಜರು ಅವನ ಕೃಪೆಯನ್ನು ಬಯಸುತ್ತಿದ್ದರು. ಇಂದ್ರಾದಿ ದಿಕ್ಪಾಲಕರೆಲ್ಲರೂ ಅವನ ಮನೋಭಾವಗಳನ್ನು ಗ್ರಹಿಸಿ ಅದಕ್ಕನುಗುಣವಾಗಿ ವರ್ತಿಸಿ ಅವನ ಸ್ನೇಹವನ್ನು ಬಯಸುತ್ತಿದ್ದರು. ಮೂರು ಲೋಕಗಳಲ್ಲಿಯೂ ತ್ರಿಕಾಲಗಳಲ್ಲಿಯೂ ದಶರಥನಂತಹ ಭಾಗ್ಯಶಾಲಿಯೂ ಯಾರೂ ಇರಲಿಲ್ಲ. ಮಂಗಳದ ಮೂಲವಾದ ಶ್ರೀರಾಮಚಂದ್ರನನ್ನು ಪುತ್ರನಾಗಿ ಪಡೆದ ದಶರಥನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಒಂದು ದಿನ ರಾಜನು ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ತನ್ನ ಕಿರೀಟವನ್ನು ಸರಿಪಡಿಸಿಕೊಂಡಾಗ ಕಿವಿಯ ಬಳಿಯ ಕೂದಲು ನೆರೆತಿರುವುದನ್ನು ನೋಡಿದನು. ರಾಜ, ರಾಮನಿಗೆ ಯುವರಾಜ ಪಟ್ಟ ಕಟ್ಟಿ ನಿನ್ನ ಜನ್ಮವನ್ನು ಏಕೆ ಸಾರ್ಥಕಪಡಿಸಿಕೊಳ್ಳುವುದಿಲ್ಲ ಎಂದು ಆ ಮುಪ್ಪು ದಶರಥ ಮಹಾರಾಜನನ್ನು ಉಪದೇಶಿಸುವಂತಿತ್ತು. ಮನದಲ್ಲಿ ರಾಮನಿಗೆ ಯುವರಾಜ ಪಟ್ಟ ಕಟ್ಟಬೇಕೆಂದು ನಿಶ್ಚಯಿಸಿ ಒಂದು ಶುಭ ದಿನ ಸೂಕ್ತ ಸಮಯವನ್ನು ನೋಡಿ ದಶರಥನು ಪ್ರೇಮದಿಂದ ಪುಲಕಿತನಾಗಿ ಮುದಿತ ಮನದಿಂದ ಕುಲಗುರು ವಸಿಷ್ಠರಲ್ಲಿ ನಿವೇದಿಸಿಕೊಂಡನು.
ದಶರಥನು ಹೇಳುತ್ತಾನೆ, ಓ ಮುನೀಶ್ವರರೇ, ಶ್ರೀರಾಮಚಂದ್ರನು ಎಲ್ಲ ವಿಧದಿಂದಲೂ ಸಕಲ ಕಾರ್ಯಗಳನ್ನು ನಿರ್ವಹಿಸಲು ಸಮರ್ಥನಾಗಿದ್ದಾನೆ. ಅವನು ನನಗೆ ಪ್ರಿಯನಾಗಿರುವಂತೆ ಮಂತ್ರಿಗಳಿಗೆ, ಪುರಜನರಿಗೆ, ಸೇವಕರಿಗೆ, ಮಿತ್ರರಿಗೆ, ಶತ್ರುಗಳಿಗೆ, ಉದಾಸೀನರಿಗೆ, ಹೀಗೆ ಎಲ್ಲರಿಗೂ ಪ್ರಿಯನಾಗಿರುವನು. ನಿಮ್ಮ ಆಶೀರ್ವಾದವೇ ರಾಮನಾಗಿ ಮೈವೆತ್ತಿ ರಾರಾಜಿಸುತ್ತಿರುವಂತಿದೆ. ಸ್ವಾಮಿ, ಎಲ್ಲ ಬ್ರಾಹ್ಮಣರು ನಿಮ್ಮಂತೆಯೇ ಅವನ ಮೇಲೆ ಪ್ರೇಮವಿಟ್ಟಿರುವರು. ಗುರುಚರಣ ಧೂಳಿಯನ್ನು ಶಿರದಲ್ಲಿ ಧರಿಸಿರುವವರಿಗೆ ಸಮಸ್ತ ಐಶ್ವರ್ಯಗಳು ಲಭಿಸುವವು. ಈ ಸತ್ಯವು ನನಗೆ ಅನುಭವ ಸಿದ್ಧವಾದುದು. ನಿಮ್ಮ ಪವಿತ್ರ ಚರಣ ಧೂಳಿಯನ್ನು ಶಿರದಲ್ಲಾಂತು ನಾನು ಎಲ್ಲವನ್ನೂ ಪಡೆದುಕೊಂಡಿರುವೆನು. ಈಗ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಅಭಿಲಾಷೆಯಿದೆ ಸ್ವಾಮಿ, ಅದೂ ಕೂಡ ನಿಮ್ಮ ಅನುಗ್ರಹದಿಂದಲೇ ಪೂರ್ಣವಾಗುವುದು. ಅರಸನ ಸಹಜ ಪ್ರೇಮವನ್ನು ಕಂಡ ವಸಿಷ್ಠ ಮುನಿಗಳು ಈ ರೀತಿಯಾಗಿ ಹೇಳಿದರು, ರಾಜ, ನಿನ್ನ ಅಭಿಲಾಷೆಯನ್ನು ತಿಳಿಸು. ಎಲೈ ರಾಜಶಿರೋಮಣಿಯೇ, ನಿನ್ನ ಹೆಸರು ಯಶಸ್ಸೇ ಕಾಮಿತ ವಸ್ತುವನ್ನು ಕೊಡುವಂತಹುದು. ನಿನ್ನ ಅಭಿಲಾಷೆಗಳು ಮನಸ್ಸಿನಿಂದ ಪ್ರಕಟಿತವಾಗುವ ಮೊದಲೇ ಅದರ ಫಲಗಳು ಬೆಂಬತ್ತಿ ಬರುವವು. ಗುರುಗಳು ಪ್ರಸನ್ನರಾಗಿದ್ದಾರೆ ಎಂದು ತಿಳಿದು ಹರ್ಷಿತನಾದ ರಾಜನು ಮೃದು ಮಧುರವಾಗಿ ಇಂತೆಂದನು, ಸ್ವಾಮಿ, ಶ್ರೀರಾಮಚಂದ್ರನನ್ನು ಯುವರಾಜನನ್ನಾಗಿ ಮಾಡಬೇಕೆಂಬುದು ನನ್ನ ಬಯಕೆ. ನಿಮ್ಮ ಅಪ್ಪಣೆಯಾದರೆ ಅದಕ್ಕೆ ತಕ್ಕ ಸಿದ್ಧತೆ ಮಾಡಿಸುತ್ತೇನೆ. ನಾನು ಬದುಕಿರುವಾಗಲೇ ಆ ಆನಂದೋತ್ಸವವು ಜರುಗಲಿ. ಎಲ್ಲರೂ ತಮ್ಮ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಳ್ಳಲಿ. ಭಗವದ್ ಅನುಗ್ರಹದಿಂದ ಶಿವನು ಎಲ್ಲವನ್ನೂ ಕರುಣಿಸಿದ್ದಾನೆ. ಇದೊಂದು ಬಯಕೆ ಮಾತ್ರ ಹಾಗೆಯೇ ಉಳಿದಿದೆ. ಇದೊಂದು ತೀರಿಬಿಟ್ಟರೆ ಈ ಶರೀರವು ಇದ್ದರೂ ಹೋದರೂ ನನಗೆ ಪಶ್ಚಾತ್ತಾಪವಿಲ್ಲ. ಮಂಗಳಕರ ಆನಂದದಾಯಕವಾದ ದಶರಥನ ವಚನಗಳನ್ನು ಕೇಳಿ ಮುನಿಗಳು, ವಸಿಷ್ಠ ಮುನಿಗಳು ಮನದಲ್ಲಿ ಹಿಗ್ಗಿ ಹೀಗೆ ಹೇಳಿದರು, ರಾಜ, ಕೇಳು, ಶ್ರೀರಾಮನಿಂದ ವಿಮುಖರಾದವರು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅವನನ್ನು ಸೇವಿಸುವವರು ಮನದ ತಾಪವನ್ನು ಕಳೆದುಕೊಳ್ಳುವರು. ಅಂತಹ ಸಕಲ ಲೋಕ ಮಹೇಶ್ವರನಾದ ಶ್ರೀರಾಮನು ನಿನ್ನ ಪವಿತ್ರ ಪ್ರೇಮಾನುಗಾಮಿಯಾಗಿ ನಿನ್ನ ಕುಮಾರನಾಗಿ ಅವತರಿಸಿದ್ದಾನೆ. ರಾಜ, ಇನ್ನು ತಡ ಮಾಡಬೇಡ, ಬೇಗನೆ ಪಟ್ಟಾಭಿಷೇಕಕ್ಕೆ ಅಣಿಗೊಳಿಸು. ಶ್ರೀರಾಮನು ಯುವರಾಜನಾಗುವ ದಿನವೇ ಭೂಮಿಯಲ್ಲಿ ಮಂಗಳಕರವಾದ ದಿನವು, ಅದೇ ಅತ್ಯಂತ ಸುದಿನವು. ಈ ರೀತಿಯಾಗಿ ಹೇಳಿ ವಸಿಷ್ಠರು ದಶರಥ ಮಹಾರಾಜನಿಗೆ ಅನುಮತಿಯನ್ನು ಕೊಟ್ಟು ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಿದ್ಧತೆ ನಡೆಸುವಂತೆ ತಿಳಿಸುತ್ತಿರುವರು. ಆದರೆ ವಿಧಿಯ ಆಟವು ಏನೆಂಬುದನ್ನು ಯಾರು ತಾನೇ ಬಲ್ಲರು?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.